ಮೇಲೆ ಕಾಂಗ್ರೆಸ್ ಸರ್ಕಾರ ಸೇಡ್ ತೀರಿಸಿಕೊಳ್ತಾ ಇದೆ. ಈ ರೀತಿಯಾಗಿ ಸಂಸದ ಬಿ.ವೈ. ರಾಘವೇಂದ್ರ ಅವರು ಆರೋಪಿಸಿದ್ದಾರೆ. shivamogga ದಲ್ಲಿ ಮಾತನಾಡಿದ ಅವರು, ಹಾಲಿನ ರೇಟ್ ಜಾಸ್ತಿ ಮಾಡಿದ್ದಾರೆ, ಡೀಸೆಲ್ ರೇಟ್, ಪೆಟ್ರೋಲ್ ರೇಟ್ ಜಾಸ್ತಿ ಮಾಡಿದ್ದಾರೆ, ಜನರ ಜೇಬಿಗೆ ಕೈ ಹಾಕಿ ಕಿತ್ತುಕೊಳ್ಳುವಂತ ಕೆಲಸ ಮಾಡ್ತಾ ಇದ್ದಾರೆ ಎಂದು ಬಿವೈಆರ್ ಗುಡುಗಿದ್ರು.
ಸರ್, ಇವಾಗ ಸರ್ಕಾರ ಬಂದು ಒಂದು ವರ್ಷ ತುಂಬಿದ ಮೇಲೆ, ಎಸ್ಪೆಷಲಿ ಈ ಲೋಕಸಭಾ ಚುನಾವಣೆ ಆದಮೇಲೆ ಒಂದು ರೀತಿಯಲ್ಲಿ ಮತದಾರರ ಮೇಲೆ ಸೇಡ್ ತೀರಿಸ್ಕೊಳ್ಳುವಂಥ ಒಂದು ಪ್ರಯತ್ನ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಮಧ್ಯಮ ವರ್ಗದವರು ನಮಗೆ ಕೈ ಕೊಟ್ಟರು, ಯಾರು ಗ್ಯಾರಂಟಿ ಕಾರ್ಯಕ್ರಮವನ್ನು ಉಪಯೋಗಿಸ್ಕೊಂಡಿದ್ರು, ಯಾರು ಹೊಟ್ಟೆ ತುಂಬಿತ್ತು ಅವರೇ ಕೈ ಕೊಟ್ಟರು ಅನ್ನೋ ಪದನೂ ಕೂಡ ಕೆಲವು ನಾಯಕರುಗಳು ರಾಜ್ಯದಲ್ಲಿ, ಜಿಲ್ಲೆಯಲ್ಲಿ ಮಾತಾಡಿದ್ದಾರೆ. ಹಾಗಾಗಿ ಅದು ಪ್ರತಿಫಲ ಏನೋ ಗೊತ್ತಿಲ್ಲ. ಇವತ್ತು ಹಾಲಿನ ರೇಟನ್ನು ಹೆಚ್ಚಿಗೆ ಮಾಡಿದ್ದಾರೆ, diesel rate, petrol rate hike ಮಾಡಿದ್ದಾರೆ, ಸಬ್ ರಿಜಿಸ್ಟರ್ ಆಫೀಸಲ್ಲಿ ಸಂಬಂಧಪಟ್ಟಂತ ಅನೇಕ ರೇಟ್ಗಳನ್ನು ಹೆಚ್ಚಿಗೆ ಮಾಡುವಂಥ ಪ್ರಯತ್ನಗಳನ್ನು ಮಾಡಿದ್ದಾರೆ. ಈ ರೀತಿ ಅವ್ರದೇ ಜೋಬಿಗೆ ಕೈ ಹಾಕಿ ಮತ್ತೆ ಕಿತ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಜನ ಈಗಾಗಲೇ ಬೀದಿ ಇಳಿದು ಹೋರಾಟ ಮಾಡ್ತಿದ್ದಾರೆ. ಈಗಾಗಲೇ ಅವರೆಲ್ಲರದು ಪ್ರಯತ್ನ DCM and CM next ಆ ಕುರ್ಚಿ ಎಳೆದಾಟ ಈಗಾಗಲೇ ಶುರುವಾಗಿದೆ ಅವರು. ಈ ಮೊನ್ನೆ ಒಂದು ವಾರದಲ್ಲಿ ನಡೆದಂಥ ಘಟನೆಗಳಿರ್ಬೋದು, ಗೌರವಾನ್ವಿತ ಮುಖ್ಯಮಂತ್ರಿಗಳು ನಿನ್ನೆ ದೆಹಲಿಯಲ್ಲಿ ಲಿಫ್ಟಲ್ಲಿ ನಡೆದಂಥ ಚರ್ಚೆ ತಮ್ಮ ಮಾಧ್ಯಮದ ಮುಖಾಂತರನೇ ಹೊರಗಡೆ ಲೀಕ್ಔಟ್ ಆಗಿರೋದು. ಸೊ ಇದೆಲ್ಲದೂ ಕೂಡ ಅವ್ರ ಕಾನ್ಸಂಟ್ರೇಷನ್ ಪೂರ್ತಿ ಜನಹಿತವನ್ನ ಮರೆತು ಅವರ ಅಧಿಕಾರದ ಒಂದು ಗುದ್ದಾಟ ಈಗಾಗಲೇ ಶುರುವಾಗಿದೆ. ಜನ ಎಲ್ಲದೂ ಕೂಡ ಸೂಕ್ಷ್ಮ ಗಮನಿಸ್ತಾ ಇದ್ದಾರೆ, ತಾಳ್ಮೆಯಿಂದ ಗಮನಿಸ್ತಾ ಇದ್ದಾರೆ. ಆದರೆ ಆ ತಾಳ್ಮೆಯನ್ನ ಯಾವುದೇ ಕಾರಣಕ್ಕೂ ಕೂಡ ಅವ್ರ ವೀಕ್ನೆಸ್ ಅಂತ ಅನ್ಕೊಳ್ಳೋದು.